ANMR ನ್ಯೂಸ್ಗೆ ಸ್ವಾಗತ. ಬೋರ್ವೆಲ್ಗಳಿಗೆ ಹೈಟೆಕ್ ಸ್ಪರ್ಶಕ್ಕೆ ಮುಂದಾದ ಸಚಿವರು, ಫ್ಲೋ ಮೀಟರ್ ಅಳವಡಿಕೆಗೆ ಸಚಿವರು ನಗರಸಭೆಗೆ ಸೂಚನೆ. ಚಿಂತಾಮಣಿ ನಗರದ ನೀರು ಸರಬರಾಜು ಮಾಡಿರುವ ನಗರಸಭೆಯ ಎಲ್ಲ ಬೋರ್ವೆಲ್ಗಳಿಗೆ ಹೈಟೆಕ್ ಸ್ಪರ್ಶ ನೀಡಲು ಸಚಿವ ಡಾಕ್ಟರ್ MC Sudhakar ಅವರು ಸೂಚನೆ ನೀಡಿದ್ದು, ಅದರಂತೆ ನಗರಸಭೆಯ ಎಲ್ಲ ಬೋರ್ವೆಲ್ಗಳಿಗೆ ಫ್ಲೋ ಮೀಟರ್ಗಳನ್ನು ಅಳವಡಿಸುತ್ತಿರುವುದಾಗಿ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ GN Chalapathi ಹೇಳಿದರು. ಅವರು ನಗರದ ವಿವಿಧ ನೀರು ಸರಬರಾಜು ಕೇಂದ್ರದಲ್ಲಿ ಫ್ಲೋಮೀಟರ್ ಅಳವಡಿಸುವುದಕ್ಕೆ ಸ್ಥಳ ಪರಿಶೀಲನೆ ನಡೆಸಿದ ನಂತರ ಮಾತನಾಡಿದ ಪೌರಾಯುಕ್ತರು, ಮ್ಯಾನ್ ಪವರ್ ಕಡಿಮೆ ಮಾಡುವುದಕ್ಕೆ ಪೈಲಟ್ ಪ್ರೋಗ್ರಾಂ ಆಗಿ ಟೈಡ್ ಮತ್ತು ನಿರ್ಮಲ್ ಮಿಷನ್ ಎಂಬ ಎರಡು ಸಂಸ್ಥೆಗಳೊಂದಿಗೆ ಸಂಯೋಗದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಮೇಲಂತಸ್ತಿನ ಟ್ಯಾಂಕ್ ಮತ್ತು ಕೆಳ ಅಂತಸ್ತಿನ ಟ್ಯಾಂಕ್ಗೆ ಫ್ಲೋಮೀಟರ್ ಅಳವಡಿಸುತ್ತಿದ್ದೇವೆ ಎಂದ ಅವರು, ಫ್ಲೋಮೀಟರ್ ಅಳವಡಿಸುವುದರಿಂದ ಸಂಪಿನಲ್ಲಿ ಎಷ್ಟು ನೀರು ಇದೆ, ಓವರ್ ಹೆಡ್ ಟ್ಯಾಂಕ್ನಲ್ಲಿ ಎಷ್ಟು ನೀರಿದೆ, ಅದರ ಪ್ರಮಾಣ ಮತ್ತು ಕೊಳವೆ ಬಾವಿಗಳಿಂದ ನಮಗೆ ಎಷ್ಟು ನೀರು ಸರಬರಾಜು ಆಗುತ್ತಿದೆ ಮತ್ತು ಎಷ್ಟು ನೀರು ನಾವು ಜನತೆಗೆ ಸರಬರಾಜು ಮಾಡುತ್ತಿದ್ದೇವೆ ಎಂಬುದು ತಿಳಿಯುತ್ತದೆ ಎಂದು ವಿವರಿಸಿದರು. ಇಂತಹ ಫ್ಲೋಮೀಟರ್ಗಳನ್ನು ನಗರಸಭೆಗೆ ಸೇರಿದ ಎಲ್ಲ ನೀರಿನ ಸರಬರಾಜು ಕೇಂದ್ರಗಳಲ್ಲಿ ಅಳವಡಿಸಲು ಯೋಜನೆ ರೂಪಿಸಿದ್ದು, ಅದರಂತೆ ಇಂದು ನಗರಸಭೆಯ ಚೇಳೂರು ರಸ್ತೆಯಲ್ಲಿರುವ ಪಂಪ್ ಹೌಸ್ನಲ್ಲಿ ಫ್ಲೋಮೀಟರ್ ಅಳವಡಿಸುತ್ತಿರುವುದಾಗಿ ಹೇಳಿದರು. ಚೇಳೂರು ರಸ್ತೆಯ ನೀರು ಸರಬರಾಜು ಕೇಂದ್ರದ ವ್ಯಾಪ್ತಿಯಲ್ಲಿ 9 ಕೊಳವೆ ಬಾವಿಗಳಿವೆ. ಎಲ್ಲ ಕೊಳವೆ ಬಾವಿಗಳಿಗೆ ಫ್ಲೋಮೀಟರ್ ಮತ್ತು ಸೆನ್ಸಾರ್ ಮೀಟರ್ ಸಹ ಅಳವಡಿಸುತ್ತಿರುವುದರಿಂದ ಕೊಳವೆ ಬಾವಿಯ ಸ್ವಿಚ್ ಆನ್ ಆ್ಯಂಡ್ ಆಫ್ ಮಾಡುವ ಕೆಲಸ ಸಹ ಇಲ್ಲ. ವಿದ್ಯುತ್ ಸ್ಥಗಿತಗೊಂಡಾಗ ಆಫ್ ಆಗಿ ವಿದ್ಯುತ್ ಬಂದಾಗ ಮತ್ತೆ ಆನ್ ಆಗುತ್ತದೆ. ಇದರಿಂದ ಮ್ಯಾನ್ ಪವರ್ ಕಡಿಮೆ, ಪಂಪು ಮೋಟಾರ್ ಸಹ ಹಾಳಾಗುವುದಿಲ್ಲ ಎಂದು ಪೌರಾಯುಕ್ತರು ವಿವರಿಸಿದರು. ಇನ್ನು ಫ್ಲೋಮೀಟರ್ ಅಳವಡಿಸುವುದರಿಂದ ನೀರು ಸರಬರಾಜಿನಲ್ಲಿ ವ್ಯತ್ಯಯ ತಪ್ಪಿಸಲು ಸಾಧ್ಯವಾಗುತ್ತದೆ ಎಂದ ಅವರು, ಸ್ಥಗಿತಗೊಂಡ ಕೊಳವೆ ಬಾವಿಗಳ ಪುನರುಜ್ಜೀವನಕ್ಕೂ ಸಹ ಮುಂದಾಗಿದ್ದೇವೆ. ಎಲ್ಲ ಕೊಳವೆ ಬಾವಿಗಳ ನೀರು ಸರಬರಾಜು ಸಹ ಪರಿಶೀಲನೆ ನಡೆಸುವ ಮೂಲಕ ಜನರಿಗೆ ಉತ್ತಮ ನೀರು ಸರಬರಾಜು ಮಾಡಲು ಉದ್ದೇಶ ಹೊಂದಿರುವುದಾಗಿ ಹೇಳಿದರು. ನಗರಸಭೆಯ ಎಲ್ಲ ಮೇಲಂತಸ್ತಿನ ಮತ್ತು ಕೆಳಂತಸ್ತಿನ ಟ್ಯಾಂಕ್ಗಳ ಸ್ವಚ್ಛತೆಗೆ ಟೆಂಡರ್ ಕರೆದಿದ್ದು, ಎಲ್ಲವನ್ನು ಸ್ವಚ್ಛ ಮಾಡಲು ಮುಂದಾಗಿರುವುದಾಗಿ ಹೇಳಿದ ಪೌರಾಯುಕ್ತರು, ಈಗಾಗಲೇ 10ಕ್ಕೂ ಹೆಚ್ಚು ಟ್ಯಾಂಕ್ಗಳನ್ನು ಸ್ವಚ್ಛತೆ ಮಾಡಿರುವುದಾಗಿ ಹೇಳಿದ ಪೌರಾಯುಕ್ತರು, ನೀರು ಪೋಲು ಮಾಡದಂತೆ ನೀರಿನ ತೆರಿಗೆ ಪಾವತಿ ಮಾಡುವಂತೆ ಚಿಂತಾಮಣಿ ಜನತೆಯಲ್ಲಿ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ನೀರು ಸರಬರಾಜು ಉಸ್ತುವಾರಿ ಅಧಿಕಾರಿ CK Babu, Nirmal mission ಸಿಬ್ಬಂದಿ ಮತ್ತು ನಗರಸಭೆಯ ನೀರು ಸರಬರಾಜು ಸಿಬ್ಬಂದಿ ಮತ್ತಿತರರು ಹಾಜರಿದ್ದರು.
ಬೋರ್ವೆಲ್ಗಳಿಗೆ ಹೈಟೆಕ್ ಸ್ಪರ್ಶ ಕೊಡಲಿಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರಾದಂಥ ಡಾಕ್ಟರ್ MC Sudhakar ಸಾಹೇಬರು ಮ್ಯಾನ್ ಪವರ್ನ ಕಡಿಮೆ ಮಾಡಲಿಕ್ಕೂ ಸಹ ಈಗಾಗಲೇ ಹೊಸ ಪ್ರಾಯೋಗಿಕವಾಗಿ ಪೈಲಟ್ ಕಾರ್ಯಕ್ರಮ ಅಂತ ನಮ್ಮ ಚಿಂತಾಮಣಿಯಲ್ಲಿ ಟೈಡ್ ಮತ್ತು ನಿಂಬಲ್ ವಿಷನ್ ಅನ್ನುವ ಎರಡು ಸಂಸ್ಥೆಗಳ ಸಂಯೋಗದೊಂದಿಗೆ ನಾವೀಗಾಗಲೇ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಇದರ ಮೂಲ ಉದ್ದೇಶ ಇಷ್ಟೇ, ಎಲ್ಲ ಒಂದು ಏನು ಓವರ್ ಟ್ಯಾಂಕ್ ಇದೆಯೋ, ಸಂಪ್ ಇದೆಯೋ, ಅದಕ್ಕೆ ಫ್ಲೋ ಮೀಟರ್ಸ್ನ ನಾವು ಅಳವಡಿಸ್ತಾ ಇದ್ದೀವಿ. ಫ್ಲೋ ಮೀಟರ್ ಅಳವಡಿಸೋ ಉದ್ದೇಶ ಇಷ್ಟೇ, ಸಂಪಲ್ಲಿ ಎಷ್ಟು ನೀರಿದೆ, ಕೆಳಗಡೆ ಇರುವಂಥ ಓವರ್ ಟ್ಯಾಂಕಲ್ಲಿ ಎಷ್ಟು ನೀರಿದೆ, ಕೆಳಗಡೆ ಇರೋ ಸಂಪಲ್ಲಿ ಎಷ್ಟು ನೀರಿದೆ, ಅದ್ರ ಪ್ರಮಾಣ ಎಷ್ಟಿದೆ, ಎಷ್ಟು ಪ್ರಮಾಣ ಗೇಜ್ ನೀರು ನಮಗೆ ಬೋರ್ವೆಲ್ಸ್ ಇಂದ ಎಕ್ಸ್ಟ್ರಾಕ್ಟ್ ಆಗ್ತಾ ಇದೆ, ಮತ್ತೆ ಜನರಿಗೆ ಎಷ್ಟು ಪ್ರಮಾಣದಲ್ಲಿ ನೀರು ಕೊಡ್ತಾ ಇದೀವಿ, ಇದನ್ನ ನೋಡಲಿಕ್ಕೆ ಎಲ್ಲ ನಗರದಲ್ಲಿರುವಂಥ ಎಲ್ಲ ಒಂದು ಸಂಪುಗಳಿಗೆ ಮತ್ತು ಓವರ್ ಹೆಡ್ ಟ್ಯಾಂಕ್ಸ್ಗೆ ಈ ಫ್ಲೋ ಮೀಟರ್ ಅನ್ನು ಅಳವಡಿಸಬೇಕು ಅಂದ್ಬಿಟ್ಟು ಪೈಲಟ್ ಕಾರ್ಯಕ್ರಮವಾಗಿ ಪ್ರಪ್ರಥಮ ಬಾರಿಗೆ ನಾವಿಲ್ಲಿ ಚೇಳೂರು ರಸ್ತೆಯಲ್ಲಿರುವ ಪಂಪ್ ಹೌಸ್ಗೆ ಅಳವಡಿಸಲಿಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಾನು, ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಬಂದು ನಾವು ಪ್ರಾಯೋಗಿಕವಾಗಿ ಏನು ಮಾಡ್ತಿದ್ದಾರೆ ಅಂತ ಪರಿಶೀಲನೆ ಮಾಡಿದ್ದೀವಿ. ಆ ಸಂಸ್ಥೆಯಿಂದ, ನಿಂಬಲ್ ವಿಷನ್ ಸಂಸ್ಥೆಯಿಂದ ಸಹ ಅವರು ಬಂದಿದ್ದಾರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ಟೈಡ್ ಕಂಪನಿಯವರು ನಮಗೆ ಡ್ರೈವೇಸ್ ಕಲೆಕ್ಷನ್ ಸೆಂಟರ್ಗೆ ಸುಮಾರಷ್ಟು ಎಕ್ವಿಪ್ಮೆಂಟ್ಸ್ ಅನ್ನ ನಮಗೆ ಕೊಡ್ತಾ ಇದ್ದಾರೆ. ಅವ್ರ ಜೊತೆನೂ ನಾವು ಸಚಿವರು ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ಉದ್ದೇಶ, ಮೂಲ ಉದ್ದೇಶ ಇಷ್ಟೇ, ನಾಗರಿಕರಿಗೆ ಏನು ನೀರು ಇದೆ ನಮ್ಮಲ್ಲಿ ವ್ಯಯವಾಗದಂಗೆ ಕನಿಷ್ಠ 3 ದಿನಗಳೊಳಗಾಗಿ ನೀರು ಕೊಡಬೇಕನ್ನೋ ಒಂದು ಪ್ರಯತ್ನಕ್ಕೆ ನಾವು ಈಗಾಗಲೇ ಹಾಕಿ ಎಲ್ಲೆಲ್ಲಿ ನಿಂತು ಹೋಗಿದ್ದ ಬೋರ್ವೆಲ್ಗಳವೆಲ್ಲನೂ ಸಹ ಪುನರುಜ್ಜೀವನ ಮಾಡಲಿಕ್ಕೆ ನಾವು ಓಪನ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲೆಲ್ಲಿ ಬೋರ್ವೆಲ್ಗಳಲ್ಲಿ ಎಷ್ಟೆಷ್ಟು ಮಟ್ಟದಲ್ಲಿ ನೀರಿದೆ ಅದನ್ನು ಸಹ ಪರಿಶೀಲನೆ ಮಾಡ್ತಾ ಇದ್ದೀವಿ. ಶುದ್ಧ ಮತ್ತು ಜನರಿಗೆ ಸಂಪೂರ್ಣವಾಗಿ ಕನಿಷ್ಠ 3 ದಿನಕ್ಕೆ ನೀರುಗಳನ್ನು ಹೋಗ್ಬೇಕಂತ ಉದ್ದೇಶದಿಂದ ಈಗ ನಗರಸಭೆ ಈ ಒಂದು ಪೈಲಟ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಕ್ಸಸ್ ಆಗಿದೆ. ಈ ಒಂದು ಓವರ್ ಟ್ಯಾಂಕ್ ಈ ವ್ಯಾಪ್ತಿಯಲ್ಲಿ ಸುಮಾರು 9 ಬೋರ್ವೆಲ್ಗಳಿದಾವೆ. 9 ಬೋರ್ವೆಲ್ಗಳಿಗೂ ಈ ಫ್ಲೋ ಮೀಟರ್ ಅನ್ನ ನಾವು ಮತ್ತು ಸೆನ್ಸಾರ್ ಮೀಟರ್ನ ಅಳವಡಿಸ್ತಾ ಇದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಮನುಷ್ಯ ಹೋಗಿ ಆಫ್ ಆನ್ ಮಾಡೋ ಅಂತ ಇರೋದಿಲ್ಲ. ತಂತಾನಾಗೆ ಕರೆಂಟ್ ಬಂದಾಗ ಆಫ್ ಆಗುತ್ತೆ, ತಂತಾನಾಗೆ ಆನ್ ಆಗುತ್ತೆ, ತಂತಾನಾಗೆ ಆಫ್ ಆಗುತ್ತೆ. ನೀರನ್ನು ಸಹ ಇಲ್ಲಿ ಬರುತ್ತೆ. ಇದರಿಂದ ಒಂದು ಮ್ಯಾನ್ ಪವರ್ ಕಡಿಮೆ ಆಗುತ್ತೆ. ಎರಡನೇದಾಗಿ ಮೋಟ್ರ್ ಪಂಪು ಮೋಟ್ರ್ ಸುಡೋದು ನಿಲ್ಲುತ್ತೆ, ಸುಡೋದಿಲ್ಲ. ಮತ್ತೆ ನಮಗೆ ಈಗೇನು O&M cost ಇರೋದು ಕಡಿಮೆ ಆಗ್ತಾ ಇದೆ. ಜೊತೆಗೆ ಜನರಿಗೆ ಶುದ್ಧವಾದಂಥ ನೀರನ್ನು ಭೂಮಿಯಿಂದ ತೆಗೆದು ನಾವು ಓವರ್ ಟ್ಯಾಂಕ್ ಮುಖಾಂತರ ಮನೆ ಮನೆಗೆ ತಲುಪಿಸುವಂಥ ಕೆಲಸ ಆಗ್ತದೆ. ಮುಂದಿನ ದಿನಗಳಲ್ಲಿ ನಗರದಾದ್ಯಂತ ಇದನ್ನು ವಿಸ್ತರಿಸಲಿಕ್ಕೆ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ನಾವು ಮಾಡ್ತೀವಿ. ಮುಂದುವರೆದು ಮಾನ್ಯ ಅಧ್ಯಕ್ಷ.
ಮೇರೆಗೆ ಇವಾಗ ಏನಿದು ಮ್ಯಾನ್ ಪವರ್ ತಪ್ಪಿಸು ಕಮ್ಮಿ ಮಾಡಿಬಿಟ್ಟು ನಿಂಬಲ್ಸನ್ ಕಂಪನಿಯಿಂದ ಸಂಸ್ಥೆಯಿಂದ ಅವರು ಹೊಸದಾಗಿ ಅಳವಡಿಸ್ತಾ ಇದ್ದಾರೆ. ಇದರಿಂದ ನಮಗೆ ಒಳ್ಳೆ ಶುದ್ಧವಾದ ನೀರು, ಆಮೇಲೆ ನಮಗೆ ಕಾಲ ಕಾಲಕ್ಕೆ ಅನುಕೂಲ ಆಗ್ತದೆ. ಈ ಆಟೋಮೆಟಿಕ್ಕು ಬೋರ್ ಸಿಸ್ಟಮ್ ಇರ್ತದೆ, ಅದಕ್ಕೇನು ಮನುಷ್ಯನು ಹೋಗಬೇಕಾಗಿರೋದಿಲ್ಲ. ಅದರಿಂದ ಶುದ್ಧ ನೀರು ಕೊಡೋಣ ಅಂದ್ಬಿಟ್ಟು ನಮ್ಮ ಸಚಿವರು ಆದೇಶ ಮಾಡಿದ್ದಾರೆ. ಅದಕ್ಕೆ ಇವತ್ತು ಇದು ಬಂದು ಇಲ್ಲಿ ಇರುವಂಥ ಈ ಟ್ಯಾಂಕ್ ಸಂಬಂಧಪಟ್ಟ 9 ಬೋರ್ಗಳ ಮುಖಾಂತರ ನೀರು ಬರ್ತಾ ಇದೆ. ಮುಂದಿನ ಇನ್ನೂ ನಾವು ನಗರದಲ್ಲಿ ಎಲ್ಲ ಇಂಪ್ರೂವ್ ಮಾಡ್ಕೊಂಡ್ಬಿಟ್ಟು ಎಲ್ಲ 3 ದಿವ್ಸಕ್ಕೆ ನೀರು ಕೊಡಬೇಕಂದ್ಬಿಟ್ಟು ಆದೇಶ ಮಾಡಿದ್ದಾರೆ.